ಛತ್ರಿ ರಿಪೇರಿ, ಬಿಗಾರಿ ಬೇರೆ. ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಗೆ ರಿಪೇರಿ. ಯಾರಿಗ್ ಮಾಡ್ಬೇಕು ರಿಪೇರಿ? ನಿಮಗ್ ಮಾಡ್ಬೇಕಾ, ನಿಮಗ್ ಮಾಡ್ಬೇಕಾ, ಇಲ್ಲ ನಿಮಗ್ ಮಾಡ್ಬೇಕಾ? ಏನೇನ್ ರಿಪೇರಿ ಮಾಡ್ಬೇಕೆಲ್ಲ ತಗೋಬನ್ನಿ, ಎಲ್ಲಾ ರಿಪೇರಿನೂ ಮಾಡ್ಕೊಡ್ತೀನಿ.
ಬೇಡ
ಪ್ರೀಸೆ ಪ್ರೀಸೆ ಕಣ್ಣು ಮುಚ್ಚಿ ನನ್ನ ಪ್ರೀಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಸೆ.
ಲ ಮೀಸೆ ಕೆರ್ದಾಕ್ಬಿಟ್ರೆ ಅಮೂಲ್ ಬೇಬಿ ಇದ್ದಂಗಿದೀಯ. ಈ ವಯಸ್ಸಲ್ಲಿ ನಿನಗೆ ಪ್ರೀತ್ಸೆ ಪ್ರೀತ್ಸೆ ಏ ಏನಿದ್ದದು ನಿಂತವ ಅಂತ ಪ್ರೀತ್ಸರು. ಏನ್ಲ ರಿಪೇರಿ ಏನು ಅಂತ, ಏನ್ ರಿಪೇರಿ ಅಂತ?
ಎಲ್ಲಾ ರಿಪೇರಿನೂ ಮಾಡ್ತೀನಿ. ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಗೂ ರಿಪೇರಿ ಮಾಡ್ತೀನಿ.
ಏನು ನನಗೆ ರಿಪೇರಿ ಮಾಡ್ತೀಯಾ?
ಹ್ಞೂ
ಲೇ, ನಾನ್ ಯಾರು ಅಂತ ಗೊತ್ತಿಲ್ಲದೆ ಮಾತಾಡ್ತಾ ಇದೀಯ ಕಣೋ. ನಾನೇನು, ನನ್ ಕದರೇನು ಅಂತಾನೆ ನಿನಗಿನ್ನೂ ಗೊತ್ತಿಲ್ಲ. ಮುಂದೆ ಸಿ ಎಂ ಹೆಂಡತಿ ಆಗೋಳು ಕಣೋ ನಾನು.
ಹಾ, ನೀನು ಸಿ ಎಂ ಹೆಂಡತಿ ಆಗೋಣ? ಸಾರಿ ಮೇಡಮ್, ಸಾರಿ, ನೀವು ಸಿ ಎಂ ಹೆಂಡತಿ ಆಗೋರು ಅಂತ ಗೊತ್ತಿಲ್ಲ ಮೇಡಮ್. Sorry madam, sorry.
ಈಗ್ಲಾದ್ರೂ ಗೊತ್ತಾಯ್ತಾ ನನ್ ಕದರ್ ಏನು ಅಂತ?
ಗೊತ್ತಾಯ್ತು ಮೇಡಮ್, ನಿಮ್ ಕಲರು ಕದರು ಎಲ್ಲಾ ಗೊತ್ತಾಯ್ತು. ಹಂಗೆ ಒಸಿ ಸಿ ಎಂ ಹೇಳಿ ವಿಧಾನ್ ನನಗೆ ನಿಮ್ ಸಿ ಎಂ ಹೇಳಿ ವಿಧಾನಸೌಧದಲ್ಲಿ ಯಾವ್ದಾದ್ರು ಕಸ ಗಿಸ ಗುಡ್ ಗುಡ್ಸೋ ಕೆಲಸ ಇದ್ರೆ ಕೊಡ್ಸಿ, ನಿಮ್ಗೆ ಪುಣ್ಯ ಬರುತ್ತೆ.
ಆ ಆ ಆ ಆ ನಮ್ ಸಿ ಎಂಗೆ ಹೇಳಿ ವಿಧಾನಸೌಧದಲ್ಲಿ ಕಸ ಹೊಡಿಯೋ ಕೆಲ್ಸ.
ಹಾ ಹ್ಞೂ ಹ್ಞೂ
ಅಯ್ಯೋ ಲೇ, ನಮ್ ಸಿ ಎಂಗೆ ಹೇಳಿದ್ರೆ ವಿಧಾನಸೌಧದಲ್ಲಿ ಕೆಲ್ಸ ಇರ್ಲಿ, ಪಾಳ್ಯದಲ್ಲಿ ನಲ್ಲಿಗ್ ನೀರ್ ಬಿಡೋ ಕೆಲ್ಸನೂ ಸಿಗಲ್ಲ.
ಓ
ಯಾಕಂದ್ರೆ ಇನ್ನು ನಮ್ ಸಿ ಎಂ ವಿಧಾನಸೌಧದ ಮೆಟ್ಲು ಹೆಂಗದೆ ಅಂತಾನೆ ನೋಡಿಲ್ಲ.
ಅಯ್ಯಯ್ಯಯ್ಯ, ಅವನ್ಯಾ ಸಿ ತರ್ಕ್ಲಾಡಿ C M madam. C M ಅಂದ್ರೆ ಹೆಂಗಿರ್ಬೇಕು, ವಿಧಾನಸೌಧದಲ್ಲಿ ಹೆಂಗ್ ಹೆಂಗ್ ದರ್ಬಾರ್ ಮಾಡ್ಬೇಕು.
ಹ್ಮ್
ಹೋಗ್ ಹೋಗ್ ನಿಮ್ ಸಿ ಎಂ ಹೇಳು, ಮೂರ್ ಮುದ್ದೆ ಉಣ್ಬಿಟ್ಟು ಮುಖಣ ಮಳಿಕಂತೇಳು.
ಹಾ ಹಾ ಮೂರ್ ಮುದ್ದೆ ಉಂಡ್ಬಿಟ್ಟು ಅವರು ಮಕಣಾಗಿ ಮಲಿಕೊಬಿಟ್ರೆ ಆಮೇಲೆ ಇಲ್ಲಿ ಸುರು ಹಚ್ಕೊಳ್ಳೋರು ಯಾರು?
ನಾನಿಲ್ವ ಚಿನ್ನ, ನಿನ್ ಕತೆ ನಾನ್ ನೋಡ್ಕತೀನಿ. ಅಂದಂಗ ಸಿ ಎಂ ಯಾರು, ಎಲ್ಲವನೇ, ಏನ್ ಕತೆ?
ಸಿ ಎಂ ಯಾರು ಅಂತಾನೆ ಗೊತ್ತಿಲ್ವಾ?
ಓಹೋ
ಅಯ್ಯೋ, ಸಿ ಎಂ ಅಂದ್ರೆ ಸಿ ಅಂದ್ರೆ ಹೌದು ಮರ್ತೋಯ್ತಲ್ಲ. ಆ ಸಿ ಅಂದ್ರೆ ಚೆನ್ನ, ಎಂ ಅಂದ್ರೆ ಮಲ್ಲೇಗೌಡ, ಮೂಲೆ ಹಟ್ಟಿ ಮಲ್ಲೇಗೌಡಂಗೆ ಹೇಳ್ತಾ ಇರೋದು.
ಓಹೋ, ಆ ಮೂಲೆಟಿ ಪಾಪನ ಮಗ ಚೇ ಸಿ ಚೆಲ್ಮಲೆ ಕೊಡ ಅನ್ನೋ.
ಅವನೇ ಪಾಪಣ್ಣನ ಮಗ. ಬೈಲಿ
ಹಾ
ಅದ್ ಸರಿ, ಆಸಾಮಿ ಹೆಂಗೆ ಅದು?
ಡಂಬಲ್ ಬೂಟ ಅವನು ಮದ್ವೆ ಆದ್ರಂತೂ ನೀನ್ ಮೂರತ್ತು ಅವನ ಹತ್ರ ಸರಿಯಾಗಿ ಗುಣದೀಯ.
ಹಂಗಂತೀಯ?
ಹ್ಞೂ ಹಂಗೆ ಸರಿ ಇಲ್ಲ ಮುದೇವಿ.
ಮತ್ತಾಗಾದ್ರೆ ಈಗ ಹೆಂಗ್ ಮಾಡೋದು?
ನಾನಿದಿಲ್ಲ ನಾನಿದ್ದೀನಲ್ಲ ಚಿನ್ನ, ನಿನ್ ಕತೆ ನಾನ್ ನೋಡ್ಕತೀನಿ.
ಹಾ, ನೀನು ನನ್ ಕತೆ ನೀನ್ ನೋಡ್ಕೋತೀಯ.
ನನ್ನ ಮದುವೆ ಆಗು, ಈ ರಿಪೇರಿ ನಿನ್ಗೆ ಮದುವೆ ಆದ್ಮೇಲೆ ಹೆಂಗ್ ಹೆಂಗ್ ರಿಪೇರಿ ಮಾಡ್ತೇನೆ ಅಂತ ಹುಸಿ ನೋಡ್ಕೋ.
ಹಾ ಹ್ಮ್ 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 ಲ ರಿಪೇರಿ ಮೂಡ್ ಬಂದು ಗಟ್ಟಿಯಾಗಿ ತಪ್ಕೊಬಿಟ್ರೇನೆ ಉಸುರು ಉಸುರು ಕಟ್ ಸತ್ತೋಯ್ತೀಯಕಲ್ಲ ನೀನು. ನೀನು ನನ್ನ ಮದ್ವೆ ಆಯ್ತೀಯಾ? ಮದ್ವೆ ಆಗಿ ಫಸ್ಟ್ ನೈಟಲ್ಲಿ ಏನಾದ್ರು ಮೇಲ್ ಬಿದ್ರೆ ಕೆರ್ಕಬೇಕಾಯ್ತದೆ ನೀನನ್ನ. ನೀನ್ ನನ್ನ ಮದ್ವೆ ಆಗ್ತೀನಿ ಅಂತ ಅಲ್ಲೇ ಇವತ್ತು ನೀನ್ ಬಿಡಲ್ಲ ಕಣೋ, ಬಿಡಲ್ಲ ನಿನ್ನನ್ನ ಇವತ್ತು.
ಶೀಲಾ ಕಾಪಾಡ್ರಪ್ಪ,
ಏ, ಛೀ, ಏಳು ಮೇಲೆ. ಏ, ಏ, ಏ. ಬಾಯ್ಲಿ, ಏನಂದಿದ್ ನೀನು ಕೆಳಗಡೆ ಬಿದ್ದಾಗ?
ಕಾಪಾಡ್ರಿ ಕಾಪಾಡ್ರಿ ಅಂದೆ, ನಾ ಶೀಲಾ ಕಾಪಾಡಿ ಅಂದೆ.
ಅದಾದ್ಮೇಲೆ ಎಣ್ಣೆನ ಮುದೇವಿ ನಿನ್ನ ರೇಪ್ ಮಾಡಕ್ಕೆ ನಾನು
ಹೆಂಗ್ಸಾಗಿರೋದಕ್ಕೆ ಬಿಟ್ಟಿದ್ದೀನಿ, ಗಂಡ್ಸಾಗಿರೋ ಬಿಡ್ತಿರ್ಲಿಲ್ಲ.
ಅಂದ್ರೆ ನೀನ್ ಗಂಡಸ್ರಿಗೆ ಶುರು ಹಚ್ಕೊಳ್ಳೋಣ ನೀನು? ಲೇ ಅಲ್ಲ ಕಣೋ, ನನ್ ಶೀಲ ಕಾಪಾಡಿ ಅಂತ ಹೆಣ್ಣು ಕಿರ್ಚ್ಕೋಬೇಕು. ಹೋಗಿ ಹೋಗಿ ನೀನ್ ಕಿರ್ಚ್ಕೋತಾ ಇದೆಯಲ್ಲ ನೀನು. ಏನೋ ನಾನು ಆಳ್ ನೋಡಿದ್ರೆ ಹಿಂಗಿದ್ರು ಏನೋ ಸರಿಯಾಗಿ ಅದೇ ಅನ್ಕೊಂಡಿದ್ದೆ ಗಂಡಸ್ತನ, ನಿನ್ ತವ ಅದೇ ಇಲ್ಲ ಅಂತ ಗೊತ್ತಾಯ್ತು ನನ್ಗೆ.
ನನ್ ನನ್ ಪೌರುಷ ನನ್ ಪೌರುಷ ಏನಿದ್ರು ಹುಡುಗಿರ ಹತ್ರ ತೋರ್ಸಲ್ಲ, ಹುಡುಗರ ಹತ್ರ ತೋರ್ಸೋದು.
ನೋಡದ್ನಲ್ಲ ಗೊತ್ತಾಯ್ತು ನನ್ಗೆ ನೀನ್ ಹುಡುಗ್ರ ಹತ್ರನೇ ಶುರು ಹಚ್ಕೊಳ್ಳೋನು ಅಂತ. ತಗ, ನೀನು ಬೇಡ, ನೀನ್ ರಿಪೇರಿನೂ ಬೇಡ, ಕಾಮನವೇ ತಗ ಏನಾದ್ರು ಮಾಡ್ಕೊ.
ಏ ಬಾ, ಎಲ್ಲಿಗೆ ಹೋಯ್ತಿದ್ದಮ್ಮಿ ನನ್ ಚಿನ್ನ? ಬಾ ಮೇಲೆ ವಸಿ, ನನ್ನ ನೋಡ್ಕೋ.
ಏ, ಬಾ ನೋಡ್ತೀನಿ ಬಾ.